ಕೋಲಾರದಲ್ಲಿ ಗೆದ್ದು ಬೀಗ್ತಾರ ಮೈತ್ರಿಕೂಟದ ಅಭ್ಯರ್ಥಿ mallesh babu. ಇಬ್ಬರ ಜಗಳದಲ್ಲಿ ಕಾಂಗ್ರೆಸ್ ಟಿಕೆಟ್ ಗಿಟ್ಟಿಸಿಕೊಂಡ ಬೆಂಗಳೂರಿನ ಕೆ ವಿ ಗೌತಮ್. ನಮಸ್ಕಾರ ವೀಕ್ಷಕರೇ, ಕೋಲಾರದ ರಣಕಣ ಜೋರಾಗಿದೆ. ಎರಡೂ ಪಕ್ಷಗಳು ಕೂಡ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೆ. ಮೈತ್ರಿಕೂಟದಿಂದ mallesh babu ಅವರಿಗೆ ಟಿಕೆಟ್ ಆಗಿದೆ. ಜೆ ಡಿ ಎಸ್ನ ಅಭ್ಯರ್ಥಿ, ಜೆ ಡಿ ಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಕೂಡ. ಹಾಗೆಯೇ ಕಾಂಗ್ರೆಸ್ನಿಂದ ಬೆಂಗಳೂರಿನ ಕೆ ವಿ ಗೌತಮ್ ಅವರಿಗೆ ಟಿಕೆಟ್ ಆಗಿದೆ. ರಾಮಲಿಂಗಾರೆಡ್ಡಿ ಅವರ ಆಪ್ತರು ಸಾಕಷ್ಟು ಬೆಂಗಳೂರಿನ ಭಾಗದಲ್ಲಿ ದಲಿತ ಸಮುದಾಯವನ್ನು ಸಂಘಟನೆ ಮಾಡೋದರಲ್ಲಿ ಪಾತ್ರವನ್ನು ವಹಿಸಿರ್ತಕ್ಕಂತಹ ಕೆ ವಿ ಗೌತಮ್ ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಮಣೆಯನ್ನು ಹಾಕಿದೆ. ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ ಆಗಿದೆ. ರಮೇಶ್ ಕುಮಾರ್ ಬಣ ಮತ್ತು ಕೆ ಎಚ್ ಮುನಿಯಪ್ಪ ಬಣದ ನಡುವೆ ಸಾಕಷ್ಟು ರಾಜಕೀಯ ತಂತ್ರಗಾರಿಕೆ ನಡೀತಾ ಇತ್ತು. ರಾಜೀನಾಮೆ ಕೊಡುವ ಹಂತಕ್ಕೂ ಕೂಡ ಹೋಗಿದ್ದರು. ತದನಂತರ ಕೆ ಎಚ್ ಮುನಿಯಪ್ಪ ಅವರು ಚಿಕ್ಕ ಪೆದ್ದಣ್ಣ ಅವರಿಗೆ ಟಿಕೆಟ್ ಕೊಡಲೇಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಒತ್ತಡವನ್ನು ಹಾಕಿದರು. ನಾನು ಭಾಳಷ್ಟು ಬಾರಿ ಸಂಸದನಾಗಿದ್ದೀನಿ, ನನ್ನ ಕೋಟೆ ಇದು, ನಾನು ಸುಲಭವಾಗಿ ಗೆದ್ದುಕೊಂಡು ಬರ್ತೀನಿ, ನಮ್ಮವರಿಗೆ ಟಿಕೆಟ್ ನೀಡಿ ಅಂಥೇಳಿ ಚಿಕ್ಕ ಪೆದ್ದಣ್ಣನ ಪರ ಬಹಳಷ್ಟು ಬ್ಯಾಟಿಂಗನ್ನು ಬೀಸಿದರು. ಇದನ್ನೆಲ್ಲ ಅರ್ಥಕೊಂಡಂತಹ ಕಾಂಗ್ರೆಸ್ ಹೈಕಮಾಂಡ್ ಇಬ್ಬರನ್ನು ಕರೆಸಿ ಮಾತುಕತೆ ಮಾಡಿ, ಇಬ್ಬರಿಗೂ ಬೇಡ, ಗೌತಮ್ ಅವರಿಗೆ ಟಿಕೆಟ್ ಕೊಡ್ತೀವಿ, ನೀವಿಬ್ಬರು ಒಗ್ಗಟ್ಟಿನಿಂದ ಕೋಲಾರದಲ್ಲಿ ಮೈತ್ರಿಕೂಟದ ಅಭ್ಯರ್ಥಿಯನ್ನು ಸೋಲಿಸಬೇಕನ್ನೋ ಲೆಕ್ಕಾಚಾರದಲ್ಲಿ ಇಬ್ಬರಿಗೂ ರಾಜಿ ಸಂಧಾನ ಮಾಡಿಸಿ ಮೂರನೇವರಿಗೆ ಟಿಕೆಟ್ ಕೊಟ್ಟು ಕೋಲಾರದಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸೋದಕ್ಕೆ ಯುದ್ಧಕ್ಕೆ ಸಿದ್ಧ ಮಾಡಿ ಕಳಿಸಿದೆ. ಇದರೆಲ್ಲದರ ನಡುವೆ ಎಲ್ಲ ಒಂದು ಕಡೆ ರಾಜ್ಯ ಆಯಿತು ಅಂತ ಹೇಳಿ ರಮೇಶ್ ಕುಮಾರ್ ಬಣದವರು ಕೂಡ ಸಮ್ಮತಿಯನ್ನು ಸೂಚನೆ ಕೊಟ್ಟಿದ್ದಾರೆ, ಮುನಿಯಪ್ಪ ಬಣದವರು ಕೂಡ ಸಮ್ಮತಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಒಳೊಳಗೆ ಒಂದಷ್ಟು ಬೇಸರ ಇದ್ದೇ ಇದೆ. ಮುನಿಯಪ್ಪ ಅವರ ಬಣಕ್ಕೂ ಇದೆ, ರಮೇಶ್ ಕುಮಾರ್ ಅವರ ಬಣಕ್ಕೂ ಇದೆ. ಆದರೂ ಕೂಡ ಮೇಲ್ಗಡೆ ನಮಗೆ ಗೌತಮ್ ಅವರು ಸೂಕ್ತ ಅಭ್ಯರ್ಥಿ, ನಾವು ಮೈತ್ರಿಕೂಟದ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಂಡು ಬರ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಹೈಕಮಾಂಡ್ಗೆ ಮಾತು ಕೊಟ್ಟು ಬಂದು ಕೋಲಾರದಲ್ಲಿ ಅಧಿಕೃತ ಪ್ರಚಾರಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಇನ್ನು ಮೈತ್ರಿಕೂಟದ ಅಭ್ಯರ್ಥಿ ವಿಷಯಕ್ಕೆ ಬರೋದಾದರೆ ಬಹುತೇಕ ಮುನಿಸ್ವಾಮಿ ಅವರಿಗೆ ಬಹಳ ದೊಡ್ಡ ನಿರಾಸೆ. ಅವರು ಕೂಡ ಬಹಳ ದೊಡ್ಡ ಆಕಾಂಕ್ಷೆ ಆಗಿದ್ದರು. ಕ್ಷೇತ್ರವನ್ನು ಜೆ ಡಿ ಎಸ್ಗೆ ಬಿಟ್ಟು ಕೊಟ್ಟಿರೋದ್ರಿಂದ ಮುನಿಸ್ವಾಮಿ ಅವರು ಸೈಲೆಂಟಾಗಿ ಇರಲೇಬೇಕಾದಂಥ ಪರಿಸ್ಥಿತಿ ಒದಗಿ ಬಂತು. ಹಾಗಾಗಿ mallesh babu ಅವ್ರನ್ನ ಗೆಲ್ಲಿಸ್ಕೊಂಡು ಬರಬೇಕಾದಂಥ ಜವಾಬ್ದಾರಿ ಕೂಡ ಸ್ಥಳೀಯ ಬಿ ಜೆ ಪಿ ನಾಯಕರುಗಳಿಗೆ ಬಂದಿರತಕ್ಕಂಥದ್ದು. ಒಟ್ಟಿನಲ್ಲಿ mallesh babu ಅವರು ನಿಷ್ಠಾವಂತ ಕಾರ್ಯಕರ್ತ ಕೂಡ. ಹಾಗಾಗಿ ಮೈತ್ರಿಕೂಟದ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಂಡು ಬರ್ತೀವಂತ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ ಶಾಸಕರುಗಳು, ಪರಾಜಿತ ಅಭ್ಯರ್ಥಿಗಳು ದೇವೇಗೌಡರಿಗೆ, ಕುಮಾರಣ್ಣ ಅವರಿಗೆ ಮಾತು ಕೊಟ್ಟಿದ್ದಾರಂತೆ. ಒಂದಷ್ಟು ಕೆಲಸಗಳು ಮಾಡ್ತಾ ಇದ್ದಾರೆ. ಇಬ್ಬರು ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ಪೈಪೋಟಿ ನಡೀತಾ ಇದೆ. kolar Lok Sabha ಕ್ಷೇತ್ರ ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಈ ಬಾರಿ ಒಂದಷ್ಟು ಜಟಾಪಟಿ ಕೂಡ ನಡೆದಿದೆ. ಒಟ್ಟಿನಲ್ಲಿ kolar Lok Sabha ಕ್ಷೇತ್ರದಲ್ಲಿ ಬಣ ರಾಜಕೀಯದ ನಡುವೆ ಕೆ ವಿ ಗೌತಮ್ ಅವರು ಕಾಂಗ್ರೆಸ್ ಬಾವುಟವನ್ನು ಹಾರಿಸ್ತಾರ, ಮೈತ್ರಿಕೂಟದ ಅಭ್ಯರ್ಥಿಯಾಗಿರ್ತಕ್ಕಂಥ mallesh babu ಅವರಿಗೆ ಬಿ ಜೆ ಪಿಯ ಸ್ಥಳೀಯ ಕಾರ್ಯಕರ್ತರುಗಳು ನಿಷ್ಠೆಯಿಂದ ಕೆಲಸ ಮಾಡ್ತಾರ ಅನ್ನೋದು ಇಲ್ಲಿ ಗಮನಿಸಬೇಕು. ಒಂದಷ್ಟು ಒಳ ಬೇಸರಗಳು ಬಿ ಜೆ ಪಿಯಲ್ಲೂ ಕೂಡ ಇರ್ತಕ್ಕಂಥದ್ದು ಮೈತ್ರಿಕೂಟದ ಅಭ್ಯರ್ಥಿಯ ಪರವಾಗಿ. ಹಾಗಾಗಿ ಎಲ್ಲ ಒಂದು ಕಡೆ ಎರಡೂ ಪಕ್ಷದಲ್ಲೂ ಕೂಡ ಒಳ ಬೇಸರ, ಒಳ ಜಗಳ ಇದ್ದೇ ಇದೆ. ಈ ಒಳ ಬೇಸರ ಮತ್ತು ಒಳ ಜಗಳ ಬಣ ರಾಜಕೀಯದ ನಡುವೆ ಯಾವ ಅಭ್ಯರ್ಥಿ ಗೆದ್ದು ಬೀಗ್ತಾರೆ, ಕೋಲಾರದ ಅಧಿಪತಿ ಯಾರಾಗ್ತಾರೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಹಾಗಾಗಿ ಸ್ನೇಹಿತರೆ, ಕೋಲಾರದಲ್ಲಿ K V Gowtham versus Mallesh Babu ಈ ಇಬ್ಬರು ಅಭ್ಯರ್ಥಿಗಳಲ್ಲಿ ಗೆಲ್ಲುವ ಅಭ್ಯರ್ಥಿ ಯಾರಂತ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು.